ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ರಾತ್ರಿ ಊಟಕ್ಕಾಗುವಂಥ ಒಂದು ರೆಸಿಪಿ ತೊಗೊಂಡು ಬಂದಿದ್ದೀನಿ. ನಾನಿವತ್ತು ಮಾಡ್ತಾ ಇರೋದು ಪನ್ನೀರ್ ಬುರ್ಜಿ. ಎಗ್ ಬುರ್ಜಿ ತಿಂದಿರ್ತೀವಿ ಅಲ್ವಾ, ನಾನಿವತ್ತು ಪನ್ನೀರ್ ಬುರ್ಜಿ ಮಾಡ್ತಾಯಿದ್ದೀನಿ. ಮನೇಲೇ ಮಾಡಿರೋ ಅಂಥ ಪನ್ನೀರ್ ತೊಗೊಂಡು ಮಾಡ್ತಾ ಇರೋವಂಥ ಪನ್ನೀರ್ ಬುರ್ಜಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಟ್ರೈ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ನೈಟ್ ಊಟಕ್ಕೆ ಸೂಪರ್ ಕಾಂಬಿನೇಷನು ಚಪಾತಿ ಮತ್ತು ಪನ್ನೀರ್ ಬುರ್ಜಿ. ನಾನು ಹೇಗೆ ಮಾಡಿದೆ ಅಂತ ವಿಡಿಯೋ ಡೀಟೇಲಾಗಿ ಶೇರ್ ಮಾಡ್ತೀನಿ. ಇನ್ನೂ ಯಾರೆಲ್ಲ Nisarga cooking channel subscribe ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು, ಬೇರೆ ಏನೂ ಕೇಳ್ಕೊಳ್ಳಲ್ಲ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವಿಡಿಯೋನ. ಇಲ್ಲೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ, ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸಾಸಿವೆ ಹಾಕೋದು ಬೇಡ, ಬರೀ ಜೀರಿಗೆ ಪಲಾವ್ ಎಲೆ ಹಾಕಿ ಇದೆಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕಾದ್ರೆ ಈರುಳ್ಳಿ ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ನಾವು ಈರುಳ್ಳಿನ ಒಂದು ಐದರಿಂದ ಆರು ಈರುಳ್ಳಿ ತೊಗೊಂಡಿದ್ದೀನಿ. ಎಷ್ಟು ಪನ್ನೀರ್ ಐತೋ ಅದ್ರ ಮೇಲೆ ಡಿಪೆಂಡು ಈರುಳ್ಳಿ ತೊಗೊಳ್ಳೋದು. ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು, ಫ್ರೈ ಆಗಬೇಕು, ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಆ ಪಲಾವ್ ಎಲೆದು ಫ್ಲೇವರೆಲ್ಲ ಬಿಡಬೇಕು, ಅಲ್ಲಿ ತನಕ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ ಈರುಳ್ಳಿನ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಟೊಮೊಟೊನ ರುಬ್ಕೊಂಡ್ರೆ ಆಗುತ್ತೆ. ನಾನು ಚಾಪರಲ್ಲಿ ನೈಸುಗೆ ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ನೈಸ್ಗಾಗುತ್ತೋ ಅಷ್ಟು ನೈಸಿಗೆ ಕಟ್ ಮಾಡಿಕೊಂಡ್ರೆ ಈ ಗ್ರೇವಿಗೆ ತುಂಬಾ ಚೆನ್ನಾಗಿರುತ್ತೆ. ಟೊಮೊಟೊ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಅದರಲ್ಲಿ ಟೊಮೊಟೊದಲ್ಲಿರೋ ನೀರಿನ ಅಂಶ ಎಲ್ಲ ಬಿಡಬೇಕು. ಮೊಟ್ಟೆ ಪಲ್ಯ, ಮೊಟ್ಟೆ ಎಗ್ ಬುರ್ಜಿ ನೋಡಿರ್ತೀವಲ್ವ, ನಾನಿವತ್ತು ಪನ್ನೀರಲ್ಲಿ ಮಾಡ್ತಾರಂತ ಪನ್ನೀರ್ ಬುರ್ಜಿ. ನಾನ್ ವೆಜ್ ತಿಂದೇ ಇರೋರು ಈ ಥರ ಮಾಡ್ಕೊಂಡು ತಿನ್ನಲಿ ಅಂತ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಉಪ್ಪು ಹಾಕ್ಬಿಟ್ಟು ಟೊಮೊಟೊದಲ್ಲಿರೋ ನೀರಿನ ಅಂಶ ಎಲ್ಲ ಬಿಡಬೇಕು. ಅಲ್ಲಿ ತನಕ ಇದರಲ್ಲಿ ಹಸಿ ವಾಸನೆ ಹೋಗಬೇಕು. ಟೊಮೊಟೊದಲ್ಲಿ ಏನು ಸ್ಮೆಲ್ ಇರುತ್ತೋ ಹಸಿದು ಅದು ಹೋಗ್ಬೇಕು. ಅಲ್ಲಿ ತನಕ ನಾವು ಫ್ರೈ ಮಾಡಬೇಕಾಗುತ್ತೆ. ಇದಕ್ಕೆ ನಾನು ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ ಮಾ ಫ್ಲೇವರ್ಗೆ ಅಂತೇಳಿ ಒಂದು ಎರಡರಿಂದ ಮೂರು ಕಡ್ಡಿಯಷ್ಟು ಹಂಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅಚ್ಕಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಜೀ ಜೀರಿಗೆ ಪುಡಿ. ನೋಡಿ ಖಾರಕ್ಕೆ ಎಷ್ಟೆಷ್ಟು ಗ ಮಸಾಲೆ ಬೇಕೋ ಅಷ್ಟೆಷ್ಟು ಮಸಾಲೆ ಹಾಕೋಬೇಕಾಗುತ್ತೆ. ಪನ್ನೀರು ಅಂತ ಬಂದರೆ ಸ್ವಲ್ಪ ಸಪ್ಪೆ ಇರುತ್ತಲ್ವ, ಹಾಗಾಗಿ ಅಚ್ಕಾರದ ಪುಡಿ ಒಂದೊಂದು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾದ್ರೆ ತಳ ಹಿಡಿಬಾರ್ದು ಅಂತೇಳಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ತೆ, ಜಾಸ್ತಿ ಈಗಲೇ ಹಾಕಿಲ್ಲ. ಮತ್ತು ಇದು ಗ್ರೇವಿ ಅಲ್ಲ ಅಲ್ವಾ, ನಾನು ಮಾಡ್ತಾಯಿರೋದು ಬುರ್ಜಿ ಆಗಿರೋದ್ರಿಂದ ಜಾಸ್ತಿ ನೀರು ಹಾಕೋದು ಬೇಡ. ಯಾಕಂದರೆ ಇದು ನೀರೆಲ್ಲ ಚೆನ್ನಾಗಿ ಇಂಗಬೇಕು. ಅಲ್ಲಿ ತನಕ ನಾನು ಹುರ್ಕೊಳ್ಳೋಕ್ಕೆ ಅಂತ ನಾನು ನೀರು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇದು ತಳ ಹಿಡಿಬಾರ್ದು, ಹಾಗಾಗಿ ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ. ನೀರೆಲ್ಲ ಹಾಕಿ ನೀರು ಚೆನ್ನಾಗಿ ಸುಂಡಬೇಕು. ಅಲ್ಲಿ ತನಕ ನೋಡಿ ನನ್ನ ಮನೇಲೇ ಪ ಹಾಲನ್ನ ಒಡೆಸ್ಬಿಟ್ಟು ಮಾಡಿರೋಂಥ ಪನ್ನೀರು ಒಂದು ಎರಡರಿಂದ ಮೂರು ಸಲ ನಾನು ಹಾಲನ್ನ ಒಡೆಸಿ ಇಟ್ಕೊಂಡಿದ್ದೆ. ಇದನ್ನು ಆರಾಮಾಗಿ ಒಂದು ಮೂರರಿಂದ ನಾಲ್ಕು ಜನ ಊಟ ಮಾಡ್ಬೋದು, ಚಪಾತಿ ತಿನ್ಬೋದು ನೈಟ್ ಊಟಕ್ಕೆ. ಇದು ಚೆನ್ನಾಗಿ ಕುದಿಬೇಕಾದ್ರೆ ಪನ್ನೀರ್ ನಾವೇನು ರೆಡಿ ಮಾಡಿ ತುರಿದು ಇಟ್ಕೊಂಡಿದ್ವಲ್ಲ, ಇದನ್ನೇನು ತುರಿಯೋದು ಬೇಡ. ಹಾಲನ್ನ ಒಡೆಸ್ಬಿಟ್ಟು ಸೋರ್ಲಕ್ಕೆ ಇಟ್ಕೊಂಡ್ರೆ ಅದೇ ನೀಟಾಗಿ ಒಂದು ಎರಡರಿಂದ ಮೂರು ಸಲ ವಾಶ್ ಮಾಡಿದ್ರೆ ಈ ಥರ ಪುಡಿ ಪುಡಿ ಆಗಿರುತ್ತೆ. ಇದನ್ನೇ ನಾವು ತುರಿಯೋದು ಬೇಡ, ಕಟ್ ಮಾಡೋದು ಬೇಡ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಆ ಗ್ರೇವಿಗೆ ಹೊಂದಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡಬೇಕು. ಯಾಕಂದರೆ ಇದಕ್ಕೆ ಪನ್ನೀರ್ಗೆ ಉಪ್ಪು ಖಾರ ಹಿಡಿಬೇಕಲ್ವ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದಕ್ಕೆ.
ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನ್ ವೆಜ್ ತಿಂದೇ ಇರೋರು ಒಂದು ಸಲ ಈ ಪನ್ನೀರ್ ಬುರ್ಜಿ ಮಾಡಿ ಚಪಾತಿಗೆ ತುಂಬ ಒಳ್ಳೆ ಕಾಂಬಿನೇಷನು, ಹೆಲ್ತಿ ಕೂಡ, ಆರೋಗ್ಯಕ್ಕೂ ಒಳ್ಳೇದಿದು. ನೋಡಿ, ಇದೆಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಚೆನ್ನಾಗಿ ಹುರ್ಕೋಬೇಕು. ಇದ್ರಲ್ಲಿ ಸ್ವಲ್ಪನೂ ಇವಾಗ ನೀರಿನ ಅಂಶ ಇಲ್ಲ. ನಾನು ಇನ್ನೂ ಸ್ವಲ್ಪ ನೀರು ಹಾಕಿ ಯಾಕೆ ಹಾಕ್ತೆ ಅಂತಂದರೆ ಪನ್ನೀರ್ ಇವಾಗಷ್ಟೇ ಹಾಕಿರೋದಲ್ವ, ಪನ್ನೀರ್ ತಳ ಹಿಡಿಬಾರ್ದು ಅಂತೇಳಿ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಇದಕ್ಕೆ ಇನ್ನೂ ಹಾಕೋದು ಐಟಮ್ಸ್ಗಳೈತೆ, ಅದು ಅದೇನು ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಇದು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದ್ದಿಬೇಕು. ಇದ್ರಲ್ಲಿ ಸ್ವಲ್ಪ ನೀರಿನ ಅಂಶ ಎಲ್ಲ ಕಮ್ಮಿ ಆಗಬೇಕು. ಪ್ಲೇಟ್ ಮುಚ್ಚಿ ಪ್ಲೇಟ್ ಮುಚ್ಚಿ ನಾವು ಕುದಿಸ್ಬೇಕು, ತಳ ಹಿಡಿಸ್ಬಾರ್ದು. ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಡ್ತೈತೆ, ನೀರೆಲ್ಲ ಚೆನ್ನಾಗಿ ಸುಂಡೈತೆ. ಅಲ್ಲಿ ತನಕ ನಾವು ಆ ಪನ್ನೀರ್ ಗ ಬುರ್ಜಿನ ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇದು ಹಾಲಿನ ಕೆನೆ. ನಾವು ಈ ಥರ ಫ್ರೆಶ್ ಕ್ರೀಮ್ ಇತ್ತು ಅಂತಂದರೆ ಫ್ರೆಶ್ ಕ್ರೀಮ್ ಹಾಕ್ಕೊಳ್ಳಿ. ನನ್ನ ಹತ್ರ ಫ್ರೆಶ್ ಕ್ರೀಮ್ ಇರಲಿಲ್ಲ, ಹಾಗಾಗಿ ಹಾಲಿನ ಕೆನೆನ ನಾನು ನೈಟು ನೆ ಚೆನ್ನಾಗಿ ಕುದಿಸ್ಬಿಟ್ಟು ಫ್ರಿಡ್ಜಲ್ಲಿ ಇಕ್ತೀನಲ್ವ, ಈ ಥರ ದಪ್ಪ ಕೆನೆ ಬರುತ್ತೆ. ಅದನ್ನೇ ನಾನು ಒಂದರಿಂದ ಒಂದು ಎರಡರಿಂದ ಮೂರು ಸ್ಪೂನ್ ತೊಗೊಂಡ್ರೂ ಆಗುತ್ತೆ, ಇಲ್ಲ ಒಂದು ಎರಡು ಸ್ಪೂನ್ ತೊಗೊಂಡ್ರೂ ಆಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಅದರಲ್ಲಿ ಗಂಟೆಲ್ಲ ಇರಬಾರ್ದು, ಕೆನೆ ಏನು ಕಾಣಿಸ್ಬಾರ್ದು. ಅಲ್ಲಿ ತನಕ ಚೆನ್ನಾಗಿ ನೋಡಿ ನೈಸಿಗೆ ನಾವು ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಪನ್ನೀರ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಪನ್ನೀರ್ ಬುರ್ಜಿ ಏನು ಕುದೀತಾ ಇದೆಯಲ್ವ, ಅದಕ್ಕೆ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಾಫ್ಟಾಗಿ ಬೆಣ್ಣೆ ಥರ ಇರುತ್ತೆ. ಯಾಕಂದರೆ ನಾವು ಹಾಲಿನ ಕೆನೆ ಹಾಕಿರೋದ್ರಿಂದ ಫ್ರೆಶ್ ಕ್ರೀಮ್ ಥರ ತುಂಬ ಚೆನ್ನಾಗಿ ಸಾಫ್ಟಾಗಿರುತ್ತೆ. ಅಲ್ಲಿ ತನಕ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ನೀವು ಟ್ರೈ ಮಾಡಿ. ಒಂದೂವರೆ ಎರಡು ಲೀಟ್ರ್ ಹಾಲು ತೊಗೊಂಡ್ರೆ ಇಷ್ಟು ಪನ್ನೀರ್ ನಮಗೆ ಸಿಗುತ್ತೆ. ಧಾರಾಳವಾಗಿ ಮಕ್ಕಳಿಗೆಲ್ಲ ನಾವು ಹೆಲ್ದಿಯಾಗಿ ಮಾಡಿಕೊಡ್ಬೋದು. ನೋಡಿದ್ರಲ್ಲ ನಾನು ಹೇಗೆ ಅಡುಗೆ ಮಾಡ್ತೀನಿ ಅಂತ ವೀಡಿಯೋ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ನಾನು ಅಷ್ಟೇ ಕೇಳ್ಕೊಳ್ಳೋದು, ಬೇರೆ ಏನೂ ಕೇಳ್ಕೊಳ್ಳೋದಿಲ್ಲ. ಇದೇ ರೀತಿ ಸಿಂಪಲ್ ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನಾನು ವೀಡಿಯೋಸ್ಗಳನ್ನ ನೋಡಿ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಮರಿದಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇವಾಗ ನಾನು ಸರ್ವ್ ಮಾಡ್ಕೋತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾಲ್ಕರಿಂದ ಐದು ಜನ ಆರಾಮಾಗಿ ಇದನ್ನು ತಿನ್ಬೋದು ಎರಡೆರಡು ಚಪಾತಿಗೆ. ನೀವು ಒಂದು ಸಲ ಟ್ರೈ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. ನಾನು ಹೇಗೆಲ್ಲ ಅಡುಗೆ ಮಾಡ್ತೀನಿ ಅಂತ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸಿಂಪಲ್, ನಾನು ಇದಕ್ಕೇನು ಜಾಸ್ತಿ ಎಲ್ಲ ಹೊರಗಡೆಯಿಂದ ಕಾ ದುಡ್ಡು ಖರ್ಚು ಮಾಡಿ ಎಲ್ಲ ತಂದು ನಾನು ಮಾಡಲ್ಲ. ಮನೇಲಿ ಏನಿರುತ್ತೋ ಅದನ್ನು ಯಾವ ರೀತಿ ಯೂಸ್ ಮಾಡ್ಕೋಬೋದು ಅಂತೇಳಿ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಮರಿದಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಓದೋದಕ್ಕೆ ಕಾಯ್ತಾ ಇರ್ತೀನಿ. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.